I am doctor Mantesh Rao, very famous and ಸರ್ಜರಿ ಅಂಡ್ ಭರ್ಜರಿ. ರೀ ಕರೆಪ್ಪರ, ಯಾವ್ರ ಪೇಷಂಟ್ ಇವತ್ತು ಎಷ್ಟು ಬಂದಾವ ಸ್ವಲ್ಪ ಬಡ ಬಡ ಕರ್ಕೊಂಬರ್ರಿ. ಹಾ,
ಮೂರು ಪೇಷಂಟ್ ಅದಾವ್ರಿ, ಒನ್ ಟೂ ತ್ರೀ.
ಮೂರ್ ಅದಾವನ್ರಿ?
ಹ್ಞೂ,
ಯಪ್ಪಾ, ಡಾಕ್ಟ್ರ ಡಾಕ್ಟ್ರ
ಯಾರು ಬರ್ರಿ ಬರ್ರಿ.
ಡಾಕ್ಟ್ರ ಅದಾರನ್ರಿ? ಭಾಳ ಇದಾಗತ್ತಾರ್ರಿ,
ಡಾಕ್ಟರ್ ಅದಾರ ಅದಾರ ಅದಾರ. ಏನಾಗೈತ್ರಿ ನಿಮ್ಗೆ?
ಭಾಳ ಇಲ್ಲಿ ಏನ ಬ್ಯಾನ ಆಕತೈತ್ರಿ.
ಹೌದ್ರಾ?
ಹಾಂ, ಏ ಒಟ್ಟ ನಿಂದ್ರಾಕ ಬರವಲ್ದು,
ಏ ನಮ್ಮ ಡಾಕ್ಟ್ರ್ ಭಾರಿ ಫೇಮಸ್, ನಮ್ಮ ಡಾಕ್ಟ್ರ್ ಭಾರಿ ಫೇಮಸ್ ಅದಾರಲ್ರಿ.
ಒಟ್ಟ ಭಾಳ ಸಿಕ್ಕಾಪಟ್ಟಿ ಬ್ಯಾನ ಆಕತೈತಿ, ಅದ್ರ ಸಂಬಂಧ ಬಂದಿದ್ವಿ. ಮತ್ತೆ
ಹೌದ್ರಾ? ಏ ನಮ್ಮ ಡಾಕ್ಟ್ರ್ ಭಾರಿ ಫೇಮಸ್ ಅದಾರಿ. ಹೆಂಗಂದ್ರ ಓ ಎಲ್ಲೆಲ್ಲೇ ರೋಗಿಗಳು ಬರ್ತಾರ, ಆದ್ರೂ ಭಾರಿ ಇದು ಮಾಡ್ತಾರ ಅವ್ರಿಗೆ.
ಆ ಹಾ
ಮತ್ತು ಅಂದಂಗೆ ಏನಾಯ್ತು ಹೇಳಿ ಕರೆಕ್ಟ್ ಒಂದ್ ಸ್ವಲ್ಪ.
ಇಲ್ಲಿ ಏನ ಬ್ಯಾನ ಚುಚ್ಚಿದಂಗ ಆಕತೈತಿ ಇಲ್ಲಿ, ಅದಕ್ಕ ಅರ್ಬಿ ಕಟ್ಕೊಂಬಂದ್ಬಿಟ್ಟೇನ್ರಿ.
ಹೌದ್ರಾ? ಏ ಅವರು ಇಂಟರ್ನ್ಯಾಷನಲ್ ಡಾಕ್ಟರ್ ಅವರು, ನೀವು ಏನ್ ಮಾಡ್ರಿ ಅವ್ರಿಗೆ?
ನೀವೇನ್ರಿ ಕಾಮಿಡಿ ಮಾಡಾಕತ್ತೀರಿ ನಮಗ?
ಏ ಜಲ್ದಿ ಆದಷ್ಟು ಜಲ್ದಿನ ಅಲ್ಲ, ಆದಷ್ಟು ಜಲ್ದಿನ ಕಳಿಸ್ತಾರ ನಿಮ್ಗೆ ಅವ್ರು.
ಅಲ್ಲ, ನಕ್ಕಂತ ಮಾತಾಡಕತ್ತೀರಿ ಡಾಕ್ಟ್ರ. ನೀವು ಪೇಷಂಟ್ ನೋಡೋರ್ ಗಿಚಾರ್ ಕಾಣವಲ್ರಿ ನೀವು.
ಏ ಇಲ್ಲ, ಆದಷ್ಟು ಜಲ್ದಿನ ಕಳಿಸ್ತಾರೆ ಅವರು.
ಎಲ್ಲಿಗ್ರಿ ಮ್ಯಾಲ ಕಳಿಸ್ತಾರೇನ್ರಿ?
ಏ ಆರಾಮ
ಅಯ್ಯೋ ಬ್ಯಾಡ ಬಿಡ್ರಿ, ಡಾಕ್ಟರ್ ಸರಿ ಇದ್ದಂಗಿಲ್ಲ.
ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು. ಹೌದ್ರಾ?
ನಾವು ಅಲ್ರಿ ಮನಿಗ್ ಮತ್ತೆ.
ಏ ಮನಿ ಬಾ ಬರ್ರಿ. ಅವು ಮೊದ್ಲ ನಮಗೂ ಅವಾಗ ಅವಾಗ ಪೇಮೆಂಟ್ ಕೊಡವಲ್ರು ಆನ್ಲೈನ್ ಮಾಡ್ತಾರ, ಅದು ಬಿಟ್ ಬಿಟ್ ಮಾಡಾಕತ್ತಾರ ಪೇಮೆಂಟ್.
ಅಲ್ಲ ಏನ್ ಹಿಡ್ಕ ಅಲ್ಲ
ಆದ್ರೂ ಭಾರಿ ಅದ ನಮ್ಮ ಡಾಕ್ಟರ್, ಬರ್ರಿ.
ಆಯ್ತು, ಹ್ಞೂ ರೀ. ಆ ವಾ
ಹಾ ಕುಂದ್ರಿ ಇಲ್ಲಿ, ನಮ್ಮ ಡಾಕ್ಟರ್ ಬರ್ತಾರೆ.
ನನ್ನ ಮೊಮ್ಮಗನಿಗೆ ಭಾಳ ಆರಾಮಿಲ್ರಿ, ಸ್ವಲ್ಪ ಚಲೋ
ಹ್ಮ್
ಇಲ್ಲಿ ಮೇಲೆ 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 ಕುಂದ್ರ ಮೇಲೆ
ನೋಡ್ರಿ.
ಮ್ಯಾಲ್ ಮ್ಯಾಲ್ ಇಲ್ಲಿ ಕಾಲಿಲ್ರಿ ಇಲ್ಲಿ. ಹಾ ಹಾ ಮಕ್ಕೊಂಬಿಡ್ರಿ.
ಆ
ಹೊಟ್ಟಿ ಹೊಟ್ಟಿ ಅಂತಾನ, ಬೆನ್ ಬೆನ್ ಅಂತಾನ, ಏನೇನೋ ಅಂತಾನ.
ಹಾ ಮಕ್ಕೋರಿ ಮಕ್ಕೋರಿ.
ಒಂದು ಗೆಡ್ಡನ್ನು ಕೇಳುವಲ್ಲ.
ಚೆಕ್ ಮಾಡ್ತಾರೆ ನಮ್ಮ ಡಾಕ್ಟ್ರ್ ನಮ್ಮ ಡಾಕ್ಟ್ರ್ ಆದ್ರೆ ಚೆಕ್ ಮಾಡ್ತಾರೆ.
ಚೆಕ್ ಮಾಡ್ತಾನ್ರಿ. ಹೌದ್ರಿ ಡಾಕ್ಟ್ರ್?
ಅದಾರ ಅದಾರ
ಅವ
ಮತ್ತೆ ಅವ್ರು ಬರ್ತಾರ ಇಲ್ರಿ? ಭಾಳ ಕೆಲಸ ಆಗುತ್ತೆ.
ಅಪ್ಪ
ಸರ ಡಾಕ್ಟ್ರೇ ಬರ್ರಿ ಸರ, ಭಾಳ ಸೀರಿಯಸ್ ಪೇಷಂಟ್
ಹಾ ಬಂದೆ ರೀ, ಬಂದೆ. ಹಾ ಬಂದೆ ರೀ ಕರಿಯಪ್ಪರ್, ಬಂದೆ.
ಚೆಕ್ ಮಾಡ್ರಿ.
ಅಪ್ಪ ಯವ್ವ
ಹಾ ಏನಾಗೈತಪ್ಪ, ಏನ್ ನಿನ್ ಹೆಸರು ಏನ?
ಅಪ್ಪ ನೋಡಪ್ಪ.
ಚೌಡಪ್ಪ.
ಹಾ ಅಪ್ಪ,
ಹಾ ಹಾ ಏನಾಗತೈತಿ?
ಇಲ್ಲಿ ಭಾಳ ದಾನ ಆಗತ್ತತ್ ನೋಡ್ರಿ ಇಲ್ಲಿ.
ಇಲ್ಲಿ ಬ್ಯಾನ್ ಹಾಕತೈತೆ?
ಹಾ, ಇಲ್ಲೇ ಇಲ್ಲೇ.
ಹಾ ಹಾ ತಡಿ, ಅದು ಎಲ್ಲಾ ಕಡೆ ಚೆಕ್ ಮಾಡ್ಬೇಕು.
ಅಪ್ಪ
ಯಾವ ಡಾಕ್ಟರ್ ತಕರ್ ತೋರ್ಸಿ ಏನ?
ಆ ಡಾಕ್ಟ್ರ್ ಇಲ್ರಿ.
ಯಾವ ಡಾಕ್ಟರ್ ಇಲ್ಲ? ಅಲ್ಲ, ಯಾರ ಚಲೋ ಡಾಕ್ಟರ್ ಕಡೆ ತೋರ್ಸ್ಬೇಕಾಗಿತ್ತು ನೀನು. ಹಾ,
ಮತ್ ನೀವು ಯಾರ್ರಿ ಅಪ್ಪ?
ಹೌದು ಹೌದಲ್ಲ, ಹೌದು ಹೌದು, ಮರ್ತೋಗಿತ್ತು ನನಗೆ, ನಾನಾ ಡಾಕ್ಟರ್ ಅಲ್ಲ.
ನೀವೇ ರೀ ಸರ್ ಡಾಕ್ಟರ್, ನೀವೇ ನೀವೇ ರೀ ಸರ್.
ಓ ಹೌದು ಹೌದು.
ಏ, ಇಲ್ಲಿ ಬ್ಯಾನ್ ಆಗತೈತ್ರಿ.
ಏ ಹಾ, ಇದು ಇಲ್ಲ ಇಲ್ಲ, ಎಲ್ಲ ಕಡೆ ಚೆಕ್ ಮಾಡ್ತೀನಿ ನಾ ಈಗ. ಈಗ ಮೊದಲು ನೀ ಸೀದಾ ಮಕ್ಕೋ, ನಾ ಹೇಳ್ತೀನಿ ನಿಂಗೆ, ಸೀದಾ ಮಕ್ಕೋ ನೀ ಮೊದ್ಲು.
ಯಪ್ಪ,
ಚೆಕ್ ಮಾಡೋ ಸಾಮಾನ್ ತೆಗಿತೀನಿ ಮೊದ್ಲು.
ಏನ್ ತೈತ್ರಿ ಅಪ್ಪ?
ಎಲ್ಲ ಕಡೆ ಇಟ್ಟು ಚೆಕ್ ಮಾಡ್ರಿ.
ಹಾ, ಏ ಇದು ಒಂದು ಸ್ಪೆಷಲ್ ಸ್ಪೆಷಲ್ ಕಂಡು ಹಿಡ್ದಾರ ಇದು.
ಏ, ಇದು ಏನ್ರಿ ಇದು ಬೆಳ್ಳಗ ಏನೇನ? ಏ ಬ-
ವೆರಿ ಫೇಮಸ್ ಡಾಕ್ಟರ್ ನಾನು.
ಆ, ಏ, ಏನೋ ಇಡ್ರ ಇಡ್ರ ಅನ್ನಕತ್ತೈತಿ.
ಹಾ, ಅಲ್ಲ, ಇದು ನಿಂದು ಆಲ್ಟ್ ನಿಂತೈತಲ್ಲ ಇದು?
ಆ
ಆಲ್ಟ್ ನಿಂತೈತಲ್ಲ ಇದು?
ಪೇಷಂಟ್ಗೆ ಎಲ್ಲಿ ಓಡಿಸ್ತೀರ ನೀವು?
ಹಾ
ಹಾರ್ಟ್ ಬಲಗಡೆ ಚೆಕ್ ಮಾಡಿ ಹಾರ್ಟ್ ನಿಂತಂತ ಹೇಳ್ತಿರಲ್ಲ, ಎಡಕ್ಕೆ ಇರ್ತೀರಿ ಹಾರ್ಟು?
ಹಾ, ಓ ಎಡಕ್ಕಿರುತ್ತಲ್ಲ, ಥೋ ಮರ್ತ ಬಿಟ್ಟಿ ನೋಡೋ ಕರಿಯಪ್ಪ, ಹಿಂಗಾಗತ್ ನೋಡೋದು.
ಹಾಂ, ಚೆಕ್ ಮಾಡ್ರಿ.
ಆ,
ಹಾ, ಇಲ್ಲ ಐತೆ ಐತೆ ಐತೆ, ಹಾ ಐತೆ.
ಆಯ್ತಿಲ್ಲ?
ಅವ್ವ, ಅಪ್ಪ,
ಹಾ, ಇಲ್ಲ ಇವು ಕಿಡ್ನ್ಯಾಗ ಹಳ್ಳ ಭಾಳ ಆಗ್ಯಾವು.
ಆ, ಅಪ್ಪ.
ಹಾ, ಕಿಡ್ನ್ಯಾಗ ಹಳ್ಳ ಭಾಳ ಆಗ್ಯಾವ ನೋಡು.
ಹಾ, ಅವ್ ಹೆಂಗ್ ಹೋದ್ರಿ ಹೇಳು ಯಪ್ಪ.
ಏನ್ ಹೆಂಗ್ ಹೋಗ್ಯಾವ ಅನ್ನೋದು ಗೊತ್ತಿಲ್ಲ.
ಡಾಕ್ಟ್ರ್ ಹೌದಲ್ರಿ ನೀವು? ಅಪ್ಪ
ಮತ್ತ ಡಾಕ್ಟರ್ ನಾನ, ಮತ್ತೆ ಕಿಡ್ನ್ಯಾಗ ಒಟ್ಟು ಹಳ್ಳ ಭಾಳ ಆಗ್ಯಾವ.
ಅಪ್ಪ,
ಇದಕ್ಕೀಗ ಏನ್ ಮಾಡ್ಬೇಕು? ಹಾ, ಏನ್ ಮಾಡ್ಬೇಕು ಹೇಳ.
ಡಾಕ್ಟ್ರ್ ನೀವ ನಾವ್ರಿ ಅಪ್ಪ.
ಏ ನೀ ಹೆಂಗಂತ ಹೆಂಗ್ ಮಾಡ್ತೀನಿ ನಾನು?
ಅಯ್ಯೋ ಅಯ್ಯೋ, ಚಲೋ ಡಾಕ್ಟ್ರ್ ಕಡೆ ಬಂದ್ಬಿಟ್ಟಿನ.
ಹಾ, ಮುಂದೆ ಬರ್ತಾ ಇದ್ದೀನಿ. I am doctor Mantesh Rao, very famous and ಸರ್ಜರಿ ಅಂಡ್ ಭರ್ಜರಿ. ನಮಸ್ಕಾರ ರೀ. ಚಲೋನ ಇದ್ದೀವ, ಹಿಂಗ್ಯಾಕಾದ? ಮೊನ್ನೆ ಚಲೋ ಇದ್ದ, ಏನಾತನ ಇವನಿಗೆ, ಏನ್ ಮಾಡ್ಕೊಂಡ್ ಬಂದ? ಏ ಕರಿಯಪ್ಪ, ಓ ಕರಿಯಪ್ಪ, ಏ ಕರಿಯಪ್ಪ, ಏನ್ ನೀನ್ ದಂಗ್ ಬಡದ್ರ ವಿಚಾರ ನಿಂತಿಯಲ್ಲ, ಏನ್ ನಾ ಹೇಳೋದ್ ಕೇಳವಲ್ದ ಏನ್ ನಿನಗೇನು? ಓ ಕರಿಯಪ್ಪ, ಏ ಕರಿಯಪ್ಪ, ಏ ಬಾರಪ್ಪ ಬಾ, ಏನಾಯ್ತು ನಿನ್ಗ? ಓ ಕರಿಯಪ್ಪ, ಏ ಕರಿಯಪ್ಪ, ಏನ್ ಕೇಳವಲ್ದ ಏನ್ ನಾ ಕರಿಯದ ಬಾ ಇಲ್ಲಿ. ಏ ಕರಿಯಪ್ಪ ಬಾ ಇಲ್ಲಿ. ಏ ಒದ್ರದ ಕೇಳವಲ್ದ ಏನ್ ನಿನಗೇನು ಮಾತಾಡೋದು? ಏನಾಗೈತಿ, ಏನ್ ಮಾಡ್ಕೊಂಡ್ ಬಂದಿ ನೀನು? ಚಲೋನ ಇದ್ದಿಲ್ಲ.
ಹಾ ಹೌದಾ? ಏನಾತು ಇವ್ನಿಗೆ? ಏನ್ ಮಾಡ್ಕೊಂಡ್ ಬಂದೀವ ಅಂತ ನಾನು. ಬಾ ಕರಿಯಪ್ಪ, ಬಾಯ್ ಬಾ, ಕುಂದರ ಕುಂದರ ಕುಂದರ. ಹಿಂಗೆ ನೀ ತಿಳಿಯವಲ್ದ? ಹಾ ಹ್ಮ್ ಕಿವಿನೂ ಕೇಳವಲ್ದ, ಮಾತಾಡ್ಕೊ ಬರವಲ್ದ, ಏನಾತು? ಹಾ ಏನಾತು ನಿನಗೆ ಕರಿಯಪ್ಪ? ಹಾ ಏನಾಗೈತಿ ನಿನಗೆ? ಏನ್ ಮಾಡ್ಕೊಂಡ್ ಬಂದಿ ನೀನು? ಹಾ ಕಿವಿ ಕೇಳವಲ್ವಾ? ಬಾಯಿನೂ ಬರಲ್ಲ, ಬಾ ಮಾತಾಡಕ್ ಬರೋಲ್ಲ, ಏನ್ ಮಾಡ್ಕೊಂಡ್ ಬಂದಿ ನೀನು? ಎಲ್ಲ ಚಲೋನೇ ಇದ್ದಿಲ್ಲ ಎರಡ್ ದಿವಸದಿಂದ. ಹಾ ಏನ್ ಮಾಡ್ಕೊಂಡ್ ಬಂದಿ? ಎಲ್ಲಾರ ಬಿದ್ದೀಯಾ? ಕುಡ್ದಿದ್ಯಾ? ಕುಡ್ದಿಲ್ಲ ಕುಡ್ದಿಲ್ಲ. ಮತ್ತೆ ಏನ್ ಮಾಡಕ್ ಹೋಗಿದ್ದಿ ನೀನು? ಎಲ್ಲಾರ ಬಿದ್ದು ಬಂದಿ? ಏನ್ ಮಾಡಿ ಎಲ್ಲಿ ಬಿದ್ದಿಲ್ಲ? ಹ್ಮ್ ಮತ್ತೆ ಇದು ಹೆಂಗ ಆತ ಅನ್ನೋದು ಗೊತ್ತಾಗಲ್ಲಲ್ಲ. ಇದು ಏನ್ ಮಾಡ್ಕೊಂಡ್ ಬಂದೇನ್ ನೀ? ಹಾ ಏನಂತೀರಿ ನಿಮ್ಗ? ತ್ರಾಸ ಆಗತೈತೆ? ಏನೋ ಭಾಳ ತ್ರಾಸ ಇದ್ದಂಗ ಐತಿ ಇವ್ರಿಗೆ. ಮಲ್ಕೋರಿ ಮಲ್ಕೋರಿ ಮಲ್ಕೋರಿ, ನೋಡಮ್ ಚೆಕ್ ಮಾಡಮ್. ಕಾಲು ಉದ್ದ ಮಾಡ್ರಿ, ಉದ್ದ ಮಾಡ್ರಿ. ಏನಾತ್ರಿ? ಇಲ್ಲ ಆಡ್ರಿ, ಇಲ್ಲ ಆಡ್ರಿ. ಏ ಹೇ ಹಾ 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 ಏನಾಗೈತ್ರಿ ನಿಮ್ಗ? ರೀ ಚೆಕ್ ಮಾಡಮ್ ತೆಗೀರಿ, ಸ್ವಲ್ಪ ಕಪ್ಪಿಗೆ ತೆಗೀರಿ. ಹಾ ಚೆಕ್ ಮಾಡಮ್ಮ. ಹ್ಮ್ ಬಾಯಿ ಯಾವ ಮಾಡ್ರಿ? ಹಾ ಹ್ಮ್ ಆಯ್ತು ಆಡ್ರಿ. ನ್ಯಾಲ್ಗೆ ಐತಿ ಆಡ್ರಿ, ಬಾಯಾಗ ಐತಿ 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 ನ್ಯಾಲ್ಗೆ ಐತಿ ಬಾಯಾಗ. ಹಾ ಕಿವಿ ಕೇಳಲ್ವಾ? ಹಾ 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 ಕಿವಿ ಹಿಡ್ದು ನೋಡೀನಿ. ಹಾ ಕಿವಿಯಾಗ ಏನೂ ಆಗಿಲ್ಲ. ಇದು ಏನೋ ಬೇರೆ ಆದಂಗ ಕಾಣುತ್ತ. ಇದು ನೋಡ್ರಿ, ಏನೋ ನಿಮ್ಗ ಶಾಕ್ ಆಗೈತ್ರಿ. ಇದು ಏನೋ ಶಾಕ್ ಮಾಡ್ಕೊಂಡ್ರಿ, ಏನೋ ನಿಮ್ಗ ಕೇಳಬಾರದ್ ಎಲ್ಲ ಕೇಳ್ಯಾವ ಕಿವಿಗೆ. ಅದಕ್ಕ ಅವು ಕಿವಿ ಏನೈತಿ ಕೇಳವಲ್ಲು. ಬಾಯಿನೂ ಏನೋ ನಿಮ್ಗ ಮಾತಾಡಬಾರ್ದು ಮಾತಾಡಿರೋ ಏನ್ ಕೇಳ್ಸಬಾರ್ದು ಬಾಯಿ ಅವ್ರು ಮಾತಾಡೋದ್ ನೀವು ಕೇಳ್ಸ್ಕೊಂಡ್ರೋ ಗೊತ್ತಿಲ್ಲ. ಏನೋ ನಿಮ್ಗೆ ಒಟ್ಟು ಶಾಕ್ ಆಗೈತಿ, ಶಾಕ್ ಆಗೈತಿ ನಿಮ್ಗೆ. ಶಾಕ್ನಿಂದ ನೀವು ಹಿಂಗ ಆಗಿರಿ.
ಏ ಪುಣ್ಯಕ್ ನಿಮ್ಗೆ ಇನ್ನ ಕಣ್ಣು ಹೋಗಿಲ್ಲ, ಕಣ್ಣು ಅದಾವು. ಯಾರೋ ನಿಮ್ಗ ನಿಮ್ಗ ಶಾಕ್ ಇದು ಮಾಡ್ಯಾರ, ಏನೋ ನೋವು ಮಾಡ್ಯಾರ ನಿಮ್ಗೆ ಬಾಳ, ಹೌದಲ್ರಿ? ಹಾ, ಯಾರಿಂದ ನಿಮ್ಗೆ ಏನೋ ಒಂದು ಕಿರುಕುಳ ಆಗೈತಿ, ನೋವು ಆಗೈತಿ ಬಾಳ, ಮನ್ಸಿಗೆ ಭಯಂಕರ ನೋವು ಆಗೈತಿ. ಹಾ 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 ನಿಮ್ಮ ಹೆಣ್ಮಕ್ಳ? ಹ್ಮ್ ಹಾ ಹಾ ನಾಯ? ಹಾ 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 ನಿಮ್ಮ ಮನಿ ನಾಯ? ಹಾ, ಮನಿ ನಾಯ, ಬೀದಿ ನಾಯ? ಬೀದಿ ನಾಯ. ಹಾ ಹಾ ತಡ್ರಿ ನೋಡಮ್ಮ. ಹಾ, ಸ್ವಲ್ಪ ಎದಳ ಕರಿಯಪ್ಪ, ಐತತ್ತ ಬಾ ನೀನು, ಸ್ವಲ್ಪ ಎದಳ ಎದಳ ಸಾವಕಾಶ. ನಿಂದು ಏನ ಸ್ವಲ್ಪ ಶಾಕಿಂಗ್ ನ್ಯೂಸ್ ಆಗೈತ್ ನಿನ್ಗ, ನಿನ್ ಕತಿ ಕೇಳೋಕಾಯ್ತ್ ನಾನು. ಅತ್ತತ್ತ ಸರಿ ಸಾವಕಾಶ. ಹ್ಮ್ ಸರಿ ಸರಿ ಸರಿ. ಎಲ್ಲ ಏ ಎಲ್ಲ ಆರಾಮ್ ಮಾಡಮ್ಮ, ಆರಾಮ್ ಮಾಡಕ ಇದೀನಿ ಡಾಕ್ಟರ್. ಹಾ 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 ಪೂರ್ತಿ ಕೇಳವಲ್ದು. ಹಾ, ಏ ಶಾಕ್ ಆಗೈತಾಳ ನಿಮ್ಗೆ ಏನೋ. ಅದ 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 ಈಗೆಲ್ಲ ಬರೋಬ್ಬರಿ ಸುದ್ದಿ ಮಾಡಮ್ಮ, ಎಲ್ಲ ಆರಾಮ್ ಮಾಡ್ಸೇ ಕಳಿಸ್ತೀನಿ ನಾನು. ಹಾ ಹ್ಮ್ ಸರಿ, ನಾನು ಕುಂದಿರ್ತೀನಿ ರೀ. ನಿಮ್ಗೆ ಎದಕ್ಕೆ ಹಿಂಗತೆ ಆತನ್ನೋದು ಈಗ ನನಗೆ ಬರೋಬ್ಬರಿ ಹೇಳ್ರಿ ನೀವು, ಅಂದ್ರೆ ನನಗೆ ಟ್ರೀಟ್ಮೆಂಟಿಗೆ ಅನುಕೂಲ ಆಗುತ್ತ. ಏನೋ ಶಾಕ್ ಆಗೈತಿ ನಿಮ್ಗೆ ಒಟ್ಟ, ನಿಮ್ಗೆ ಯಾರು ಏನು ಏನ್ ನೋಡಿ ನಿಮ್ಗೆ ಶಾಕ್ ಆತ ಅನ್ನೋದು ಹೇಳ್ರಿ. ನಿಮ್ಮ ಹೆಣ್ಮಕ್ಳು? ಹಾ ಹಾ ಹೇಳ್ತಿ ತಾಳಿ ಕಟ್ಟಿದ ಹೆಂಡ್ತಿ. ಹಾ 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 ನಿಮ್ಮ ಹೆಂಡ್ತಿನಿಂದ ನಿಮ್ಗೆ ತ್ರಾಸ ಆಗೈತಿ. ಹಾ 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 ಏನೋ ನಿಮ್ಗ ಭಯಂಕರ ತ್ರಾಸ ಮಾಡ್ಯಾರ ಅವ್ರು. ಹಿಂಗಾಗಿ ಆ ಶಾಕಿಗೆ ನಿಮಗ ಮಾತನ ಬಂದಾಗ್ಬಿಟ್ಟವು, ಕಿವಿನ ಕೇಳವಲ್ಲು. ಹಾ, ಹಿಂಗಾಗೈತೆ ಅದು. ಹಾ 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 ಇರ್ಲಿ ಇರ್ಲಿ ಇರ್ಲಿ, ಎಲ್ಲ ನಾ ಆರಾಮ್ ಮಾಡಿಸ್ತೀನಿ. ಹಾ, ಯಾಕಂದ್ರ ನಂದು ಹಂಗೈತೆ ಪರಿಸ್ಥಿತಿ, ನಂದು ಹಂಗೈತೆ ನನ್ ಮನ್ಯಾಗ. ಅಯ್ಯಯ್ಯೋ, ನಂದು ತಡಗ ಹಂಗೈತೆ. ಹಾ, ನಾನು ಹಂಗ ಸ್ವಲ್ಪ ಹಂಗ ಹೊಂಟೀನಿ ನಾನು. ಹಾ, ನನ್ನ ಹೆಂಡ್ತಿನ ಹಂಗ ಇರ್ತದ, ಹಂಗ ನಡಿತೈತೆ. ಹ್ಮ್ ಯಾರಿಗೂ ಹೇಳಕ್ ಹೋಗ್ಬೇಡ. ಮತ್ತ ನಾನು ಡಾಕ್ಟರ್ ಅದೀನಿ ಅಂತ ಮತ್ತೆ ನನ್ ಮರ್ಯಾದೆ ತೆಗಿಬೇಡ, ನಿನಗಂತ ಹೇಳಕತ್ತೀನಿ. ಹಾ, ಎಲ್ಲ ಹಾ ಎಲ್ಲ ಆರಾಮ್ ಮಾಡ್ತೀನಿ, ಎಲ್ಲ ಆರಾಮ್ ಮಾಡಿಸ್ತೀನಿ, ಎಲ್ಲ ಮಾಡಿಸ್ತೀನಿ. ಹಾ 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 ಬಾಯಿ ಬರ್ಬೇಕು. ಹಾ, ಮಾಡ್ತೀನಿ ಮಾಡ್ತೀನಿ, ಎಲ್ಲ ಆರಾಮ್ ಮಾಡಿಸ್ತೀನಿ ನಾನು. ಕಿವಿನ ಕೇಳಂಗ್ ಮಾಡ್ತೀನಿ, ಬಾಯಿನ ಬರಂಗ್ ಮಾಡ್ತೀನಿ. ಹಾ, ಮಾಡ್ತೀನಿ ಮಾಡ್ತೀನಿ.